ಇಂದಿನ ಸಂಚಿಕೆಯಲ್ಲಿ ದತ್ತಾತ್ರೇಯ ಅವತಾರದ ಬಗ್ಗೆ ನೋಡೋಣ. ಅತ್ರಿ ಮಹರ್ಷಿ ಮತ್ತು ಅನಸೂಯಾದೇವಿಯ ಮಗ ದತ್ತಾತ್ರೇಯ. ಅನಸೂಯಾದೇವಿ ಮಹಾನ್ ಪತಿವ್ರತೆ ಹಾಗೂ ತನ್ನ ಕಠಿಣ ಧ್ಯಾನ ಭಕ್ತಿಯಿಂದ ಅಗಾಧ ಆಧ್ಯಾತ್ಮ ಮಟ್ಟವನ್ನು ತಲುಪಿರ್ತಾಳೆ. ಅವಳ ಶಕ್ತಿ ಎಷ್ಟಿತ್ತಂದರೆ ದೇವಾನುದೇವತೆಗಳು ಸಹ ಅವಳಿಗೆ ಭಯಪಡ್ತಾ ಇದ್ರು. ಒಂದು ದಿನ ತ್ರಿಮೂರ್ತಿಗಳು ಆಕೆಯ ಪತಿವ್ರತಾ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಭಿಕ್ಷುಕರ ವೇಷಧಾರಣೆ ಮಾಡಿ ಅತ್ರಿ ಮನೆಗೆ ಹೋಗ್ತಾರೆ. ಆಗ ಅತ್ರಿ ಮಹರ್ಷಿಗಳು ಅನುಷ್ಠಾನಕ್ಕೆಂದು ನದಿಗೆ ಹೋಗಿದ್ರು. ಭಿಕ್ಷುಕರ ವೇಷದಲ್ಲಿದ್ದ ತ್ರಿಮೂರ್ತಿಗಳು ಅನಸೂಯೆಯನ್ನು ಕರೀತಾರೆ. ತಾಯಿ, ತುಂಬ ಹಸಿವಾಗಿದೆ, ನಮಗೆ ಇಚ್ಛಾಭೋಜನವನ್ನು ಕೊಡು ಎಂದು ಕೇಳ್ತಾರೆ. ಅನಸೂಯೆ ಆಗಲಿ ಎಂದು ಒಳಗೆ ಕರೆದು ಆತಿಥ್ಯವನ್ನು ಮಾಡ್ತಾಳೆ. ಮೂವರನ್ನ ಕೂರಿಸಿ ಊಟವನ್ನು ತರ್ತಾಳೆ. ತ್ರಿಮೂರ್ತಿಗಳು, ನೀನು ನಗ್ನಳಾಗಿ ಬಂದು ನಮಗೆ ಊಟ ನೀಡಬೇಕು, ಇಲ್ಲವಾದರೆ ನಾವು ಆತಿಥ್ಯವನ್ನು ಸ್ವೀಕರಿಸುವುದಿಲ್ಲ ಎಂದಾಗ ವಿಚಾರಮಗ್ನಳಾಗ್ತಾಳೆ. ಸ್ವಲ್ಪ ಯೋಚಿಸಿ ಆಗಲಿ ಎಂದು ಪಾಕಸ್ಥಾನಕ್ಕೆ ಬಂದು ಪತಿಯ ಚರಣಗಳ ಚಿಂತನೆ ಮಾಡ್ತಾ ವಿವಸ್ತ್ರಳಾಗ್ತಾಳೆ. ಅತಿಥಿಗಳು ತನ್ನ ಮಕ್ಕಳಿಗೆ ಸಮಾನರು ಎಂದು ಯೋಚಿಸಿ ಹೊರಗೆ ಬರ್ತಾಳೆ. ಹೊರಗೆ ಬಂದು ನೋಡಿದರೆ ಅತಿಥಿಗಳು ಮಗುವಾಗಿ ನೆಲದ ಮೇಲೆ ಹೊರಳಾಡ್ತಾ ಇದ್ರು. ತಕ್ಷಣ ವಸ್ತ್ರಧಾರಿಯಾಗಿ ಬಂದು ಸ್ತನಪಾನ ಮಾಡ್ತಾಳೆ. ಅದೇ ಸಮಯಕ್ಕೆ ಅತ್ರಿ ಮಹರ್ಷಿ ಬಂದು ಮಕ್ಕಳನ್ನು ಕಂಡು ಪತ್ನಿಯನ್ನು ಏನು ಎಂದು ಕೇಳಿದಾಗ ನಡೆದ ಎಲ್ಲ ಘಟನೆಯನ್ನು ಹೇಳ್ತಾಳೆ. ತನ್ನ ಜ್ಞಾನದೃಷ್ಟಿಯಿಂದ ನೋಡಿದ ಋಷಿ ಇವರು ತ್ರಿಮೂರ್ತಿಗಳು ಎಂದಾಗ ತ್ರಿಮೂರ್ತಿಗಳು ಪ್ರತ್ಯಕ್ಷರಾಗ್ತಾರೆ. ನಿನ್ನ ಪತಿವ್ರತಾ ಭಕ್ತಿಗೆ ಮೆಚ್ಚಿದ್ದೇವೆ, ಬೇಕಾದ ವರವನ್ನು ಕೇಳು ಎಂದು ಅನಸೂಯನ್ನು ಕೇಳಿದಾಗ ನೀವು ಮೂವರು ನನ್ನ ಮಕ್ಕಳಾಗಿ ಬರಬೇಕು ಎಂದು ಕೇಳ್ತಾಳೆ. ತಥಾಸ್ತು ಎಂದ ತ್ರಿಮೂರ್ತಿಗಳು ಮಾರ್ಗಶೀರ್ಷ ಮಾಸದ ಹುಣ್ಣಿಮೆಯ ದಿನ ಬ್ರಹ್ಮ ಚಂದ್ರನಾಗಿ, ಶಿವ ದುರ್ವಾಸನಾಗಿ, ವಿಷ್ಣು ದತ್ತಾತ್ರೇಯನಾಗಿ ಜನಿಸ್ತಾನೆ ಎಂದು ಗುರುಚರಿತ್ರೆಯಲ್ಲಿ ಉಲ್ಲೇಖ ಇದೆ.